ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಅಂದರೆ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ನೀವು ಹೇಗೆ ಸ್ಟ್ರಾಂಗ್ ಆಗಿ ಇರಬೇಕು, ಅಂದರೆ ನೀವು ಯಾವ ರೀತಿಯಲ್ಲಿ ಸ್ಟ್ರಾಂಗ್ ಆಗಿ ಇರ್ ಇರಬಹುದು ಅಂತ, ಹೇಗೆ ಸ್ಟ್ರಾಂಗ್ ಆಗಿ ಇರಬೇಕು, ಯಾವ ರೀತಿಯಲ್ಲಿ ಸ್ಟ್ರಾಂಗ್ ಆಗಿ ಇರಬೇಕು, ಯಾವ ರೀತಿಯಲ್ಲಿ ಆ ಸ್ಟ್ರಾಂಗ್ನೆಸ್ನ ಯಾವ ಟೈಮಲ್ಲಿ ಯಾವ ವಿಚಾರಕ್ಕೆ ನೀವು ಬಳಸ್ಕೊಳ್ಬಹುದು ಬಳಸ್ಕೊಳ್ಬೋದು ಅಂತ ನೋಡೋಣ ಈ ರೀಡಿಂಗ್ನ. ಇದು ನಿಮ್ಮ ಪ್ರೀತಿಯ ಜೀವನದಲ್ಲಿ, ಅಂದರೆ ನಿಮ್ಮ ವ್ಯಕ್ತಿಯ ಜೀವನದಲ್ಲಾಗಿರ್ಬೋದು, ನಿಮ್ಮ ಪ್ರೀತಿ ಏನಿದೆ ನಿಮ್ಮಿಬ್ಬರ ಅಂದರೆ ಪಾರ್ಟ್ನರ್ ಆಗಿರ್ಬೋದು, wife husband and wife connection ಆಗಿರ್ಬೋದು, ಇಲ್ಲ ನ್ಯೂ ಲವ್ ಇರ್ಬೋದು. ಹೇಗೆ ಸ್ಟ್ರಾಂಗ್ ಆಗಬೇಕು, ನೀವು ಹೇಗೆ ಬಲಪಡಿಸ್ಕೊಳ್ಬೇಕು, ಯಾವ ರೀತಿಯಲ್ಲಿ ಅಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ಹೇಳಬೇಕು ಅಂತ ಅಂದರೆ ನಿಮಗೆ ತುಂಬ ಮಾಸ್ಟರ್ ಮೈಂಡನ್ನು ಉಪಯೋಗಿಸ್ಬೇಕು ನೀವು. ಮತ್ತು ತುಂಬ ಅಂದರೆ ತಿಳಿದಿರುವಂಥವ್ರು ನೀವು ಆಗಿರ್ತೀರ, ತುಂಬ ತಿಳಿದಿರುವಂಥವ್ರು ಆಗಿರ್ತೀರ, ತುಂಬ ಬುದ್ಧಿವಂತಿಕೆಯಿಂದ ಇದನ್ನು ಉಪಯೋಗಿಸ್ಕೊಳ್ಬೇಕು. ಹೇಗೆ ಬಳಸ್ಕೊಳ್ಬೇಕು ಅಂತ ಅಂದರೆ ನೀವು ನಿಮ್ಮ ಪ್ರೀತಿ ವಿಚಾರದಲ್ಲಿ ಹೇಗೆ ಬಲಪಡಿಸ್ಕೊಳ್ಬೇಕು ಅಂತ ಅಂದರೆ ನಿಮ್ಮ ಬುದ್ಧಿವಂತಿಕೆಯಿಂದ ಇದನ್ನು ಬಲಪಡಿಸ್ಕೊಳ್ಬೇಕಾಗಿರುವಂಥದ್ದು. ನಿಮ್ಮ ಅವರ ಮಧ್ಯೆ ಇರುವಂಥ ಬುದ್ಧಿವಂತಿಕೆ ಏನಿದೆ ಅದರಲ್ಲಿ ನೀವು ಬಲಪಡಿಸ್ಕೊಳ್ಬೇಕಾಗಿದೆ. ಮತ್ತು ಅವರಿಗೆ ನೀವು ತುಂಬ ಬರ್ಡನ್ನಲ್ಲಿ ಇದ್ದೀರಾ, ನಿಮ್ಮನ್ನು ಎಷ್ಟೇ ಕಷ್ಟಪಟ್ಟು ದೂರ ತಳ್ತಾ ಇರ್ಬೋದು, ಸಮಸ್ಯೆಗಳನ್ನು ಎದುರಿಸ್ತಾ ಇರ್ಬೋದು, ತುಂಬ ನೀವಿಲ್ಲಿ ಹೇಗೆ ಬಲಪಡಿಸ್ಕೊಳ್ಳೋದು ಅಂತ ಗೊತ್ತಾಗದೆ ಅಷ್ಟು ಕನ್ಫ್ಯೂಷನ್ಸ್ ಇರ್ಬೋದು, ಅದನ್ನು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ನಿಮಗೆ ಅಂತ ಅನ್ನೋರಿಗೆ, ತುಂಬ ಬರ್ಡನಲ್ಲಿ ಇರುವವ್ರಿಗೆ, ಮತ್ತು ತುಂಬ ಒಂದಿಷ್ಟು ಸರಿ ಹೋಗುತ್ತೆ ನನ್ನ ಜೀವನದಲ್ಲಿ ಅನ್ನೋರಿಗೆ ಈ ರೀಡಿಂಗ್ ಆಗಿರುತ್ತೆ. ನೀವು ಹೇಗೆ ಸ್ಟ್ರಾಂಗ್ ಮಾಡ್ಕೊಳ್ಬೇಕು ಅಂದರೆ ಬುದ್ಧಿವಂತಿಕೆಯಿಂದ, ಮತ್ತು ಅವ್ರಿಗೆ ಅನ್ನಿಸ್ಬೇಕು ನಿಮ್ಮ ನಿಮ್ಮಿಂದ ಅವ್ರಿಗೆ ಬರ್ಡನ್ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ನೀವು ಅವ್ರಿಗೆ ತೋರಿಸ್ಕೊಳ್ಬೇಕು. ನೀವು ತೋರಿಸ್ತಾ ಇಲ್ಲ, ಅವರಿಂದ ನೀವು ಎಷ್ಟು ಬರ್ಡನ್ ಇದೆ ಅದನ್ನು ನೀವು ಅವ್ರ ಮುಂದೆ ತೋರಿಸ್ತಾ ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ತುಂಬ ಸ್ಟ್ರಾಂಗ್ ಆಗಿ ನೀವು ಹೇಳಬೇಕು, ಅಂದರೆ ಅರ್ಥ ಮಾಡಿಸ್ಬೇಕು ಅವ್ರಿಗೆ, ತುಂಬ ಬುದ್ಧಿವಂತಿಕೆಯಿಂದ ಅರ್ಥ ಮಾಡಿಸ್ಬೇಕು. ಅಂದರೆ ಯಾವಾಗಲೂ ನಿಮ್ಮಿಂದ ಸ್ಟ್ರಾಂಗ್ ಆಗಿದ್ದೀನಿ ಅನ್ನೋ ರೀತಿಯಲ್ಲಿ ಅಲ್ಲ, ಅವ್ರು ನಿಮ್ಮ ಜೊತೆ ಇದ್ದಾರೆ, ಅವ್ರು ನಿಮ್ಮನ್ನು ಒಂದು ಫುಲ್ ಮೂಮೆಂಟ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಒಂದು ಬುದ್ಧಿವಂತಿಕೆನ ನೀವು ತಿಳ್ಕೊಳ್ಬೇಕಾಗಿರುವಂಥದ್ದು. ಹಾಗಾಗಿ ನೀವು ಬುದ್ಧಿವಂತಿಕೆಯಿಂದ ಮಾತ್ರ ಇದು ಸಾಧ್ಯ. ಅವರಿಂದ ಬರ್ಡನ್ ಆಗುತ್ತೆ, ಅದನ್ನು ನಾನು ಅನುಭವಿಸ್ತಾ ಇದ್ದೀನಿ ಅನ್ನೋದು ಅವ್ರಿಗೂ ಬುದ್ಧಿವನ್ ಬುದ್ಧಿವಂತಿಕೆಯಿಂದ ತಿಳಿಸ್ಬೇಕು. ಮತ್ತು ನೀವು ಕೂಡ ಬುದ್ಧಿವಂತರ ರೀತಿಯಲ್ಲಿ ನಡ್ಕೊಳ್ಬೇಕು. ತುಂಬ ಇನ್ನೋಸೆಂಟಲ್ಲೇ ಇದ್ದೀರಾ ನೀವು, ಅವ್ರು ಏನು ಹೇಳ್ತಾರೆ ಅದನ್ನು ಮಾಡ್ಕೊಂಡಿದ್ದೀರಾ. ಹಂಗಾಗಿ ಅದನ್ನು ಬಿಡಬೇಕು. ನಿಮ್ಮ ಬುದ್ಧಿವಂತಿಕೆಯನ್ನು ಅವ್ರಿಗೆ ತೋರಿಸ್ಬೇಕಾಗಿರುವಂಥದ್ದು. ಅವ್ರು ಏನು ಹೇಳ್ತಾರೆ ಕೇಳೋದು, ಅವ್ರು ಹೇಗೆ ಹೇಳ್ತಾರೆ ಹಾಗೆ ಮಾಡೋದು, ಹೇಗೆ ಹೋಗು ಅಂತಾರೆ ಹೋಗೋದು, ಅವ್ರು ಏನೇ ಪ್ರಾಬ್ಲಮ್ಗಳಿದ್ರೂ ಕೂಡ ಹೇಳ್ತಾರೆ ಅದನ್ನೇ ಮಾಡೋದು, ಅದನ್ನು ಹಿಂದೆ ಮುಂದೆ ಯೋಚನೆ ಮಾಡಲ್ಲ. ಬುದ್ಧಿವಂತಿಕೆಯಿಂದ ನೀವು ಉಪಯೋಗಿಸ್ತಾ ಇಲ್ಲ ಇಲ್ಲಿ. ಇದರಿಂದ ಒಂದು ಸ್ವಲ್ಪ ಹೊರಗಡೆ ಬನ್ನಿ. ಇದನ್ನು ಬುದ್ಧಿವಂತಿಕೆಯಿಂದ ನೀವು ಮಾಡಬೇಕು. ಒಂದು ಟ್ರಾನ್ಸ್ಫಾರ್ಮೇಷನ್ ಬೇಕು ಅಂತ ಅಂದರೆ ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಒಂದು ಮೈಂಡ್ ಥಾಟ್ಸಿಂದ ಮಾತ್ರ ಸಾಧ್ಯ ಇದೆ, ಆಯಿತಾ? ಮತ್ತು ನೀವು ಅವರನ್ನು ಕನೆಕ್ಷನ್ ಮಾಡ್ಕೊಳ್ತಾ ಇಲ್ಲ, ಏನೋ ಬ್ಯುಸಿ ಲೈಫಲ್ಲಿ ನೀವು ಇದ್ದೀರಾ ಅಂತ ಇದೆ. ಅಂದರೆ ನೀವು ನಿಮ್ಮ ನೀವು ಅವರು ಕಮ್ಯುನಿಕೇಟ್ ಕಡಿಮೆ ಇದೆ, ಸುಮ್ಮನೆ ಮನಸ್ಸಿನ ಮುಖಾಂತರ ಇದನ್ನು ನಡೀತಾ ಇರ್ಬೋದು. ಹಂಗಾಗಿ ಇಲ್ಲಿ ಮನಸ್ಸು ಮತ್ತು ಡೈರೆಕ್ಟ್ ಕಮ್ಯುನಿಕೇಟೆಡ್ ಏನಿದೆ ಅದು ಸ್ಟ್ರಾಂಗ್ ಆಗಬೇಕು. ಹಂಗಾದ ಹಂಗಾದರೆ ಮಾತ್ರ ನೀವು ತುಂಬ ಸ್ಟ್ರಾಂಗ್ ಆಗಿ ಇರೋದಕ್ಕೆ ಸಾಧ್ಯ. ಹಾಂ, ಆಯಿತಾ? ಆ ಕಮ್ಯುನಿಕೇಟ್ ನಿಮ್ಮಿಬ್ಬರ ಮಧ್ಯೆ ಹೆಚ್ಚಾಗಿ ಇರಬೇಕು ಅಂತ ಕೂಡ ಹೇಳ್ತಾ ಇರುವಂಥದ್ದು. ಕಮ್ಯುನಿಕೇಷನ್ ನೀವು ಕಡಿಮೆ ಇದೆ, ನೀವು ಅವರು ಕೂಡ ಒಂದು ಭ್ರಮೆಯಲ್ಲಿ ಬದುಕ್ತಾ ಇದ್ದೀರಾ. ಆ ಭ್ರಮೆಯಿಂದ ಹೊರಗಡೆ ಬನ್ನಿ. ಸ್ಟ್ರಾಂಗ್ ಆಗಬೇಕು ಅಂದರೆ ಒಂದಿಷ್ಟು ಭ್ರಮೆಗಳಲ್ಲೇ ಬದುಕ್ತಾ ಇರ್ತೀರ ನೀವು. ಅವ್ರ ಮುಂದೆ ಇರೋದಕ್ಕಿಂತ ಹಿಂದೆ ಆ ಏನು ಆಲೋಚನೆಗಳಿದೆ ಆ ಆಲೋಚನೆಗಳಲ್ಲೇ ಇದ್ದೀರಾ. ಆಲೋಚನೆಗಳಿಂದ ಹೊರಗಡೆ ಬನ್ನಿ. ಒಂದು ಭ್ರಮೆಯಲ್ಲಿ ಬದುಕೋದನ್ನು ಬಿಡಿ. ಹಾಗೆ ಅಂದ್ಕೊಂಡಿರ್ಬೋದು, ಹೀಗೆ ಅಂದ್ಕೊಂಡಿರ್ಬೋದು, ಆ ಥರ ಆಗ್ತಿದೆ, ಈ ಥರ ಆಗ್ತಿದೆ, ಅದಕ್ಕೆ ಈ ಥರ ಆಗ್ತಿರ್ಬೋದೇನೋ, ಈ ಭ್ರಮೆಯಿಂದ ಹೊರಗಡೆ ಬನ್ನಿ. ಮತ್ತು ಒಂದಿಷ್ಟು ಇಲ್ಲಿ ನಿಮ್ಗೆ ಅನ್ನಿಸ್ತಿರ್ಬೋದು, ನೀವು ಅವ್ರಿಗೆ ಯಾಕೆ ಅವ್ರು ಏನು ಹೇಳ್ತಾರೆ ಅದನ್ನೇ ಕೇಳ್ತಾ ಇದ್ದೀರಾ. ಒಂದು ಪಾಸ್ಟ್ ಲೈಫ್ ಕರ್ಮ ಕೂಡ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ನಿಮ್ಮದು ಪಾಸ್ಟ್ ಲೈಫಲ್ಲಿ ಮೀಟ್ ಆಗಿರುವಂಥ ಪರ್ಸನ್ ಇವರಾಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು, ನಿಮ್ಮ ಒಂದು ಪಾಸ್ಟ್ ಲೈಫ್ ಕನೆಕ್ಷನ್ನಲ್ಲಿ ಇದ್ದವ್ರು ಇದ್ದು ಹೋಗಿರುವಂಥವ್ರು. ಹಂಗಾಗಿ ಒಂದಿಷ್ಟು ಭಯ ನಿಮಗೆ ಇರ್ಬೋದು, ಕನ್ಫ್ಯೂಷನ್ಸ್ ಇರ್ಬೋದು, ಒಂದು ಒಂದು ಮುಗ್ಧತೆಯಿಂದ ನೀವಿರ್ಬೋದು, ಅವ್ರು ಏನು ಹೇಳಿದ್ರು ಕೇಳ್ಬೋದು. ಅದರಿಂದ ಒಂದು ಸ್ವಲ್ಪ ಕ್ಲಿಯಾರಿಟಿನ ತಗೊಳ್ಳಿ, ಕ್ಲಿಯರಾಗಿ ಇರೋದನ್ನು ಕಲೀರಿ, ಒಂದು ಭ್ರಮೆಯಿಂದ ಹೊರಗಡೆ ಬನ್ನಿ, ಒಂದು ಸ್ಟ್ರಾಂಗ್ ಆಗಿ ನೀವಿರಬೇಕು. ಇಲ್ಲಿ ತುಂಬ ಮುಗ್ಧರಾಗೋದಕ್ಕೆ ಹೋಗಬೇಡಿ, ಸಾಕು ಇಷ್ಟು ದಿನ ನೀವು ಬರ್ಡನ್ನನ್ನು ತಗೊಂಡಿರೋದು.
ಆಯಿತಾ? ಆ ಭ್ರಮೆಯಿಂದ ಹೊರಗಡೆ ಬಂದು ಪಾಸ್ಟ್ ಲೈಫ್ ಕರ್ಮಸ್ ಏನಿತ್ತು, ಪಾಸ್ಟ್ ಲೈಫಲ್ಲಿ ಏನಿತ್ತು ಆ ಕಂಟಿನ್ಯೂ ಆಗಿದ್ದಾರೆ. ನಿಮ್ಮ ಕನೆಕ್ಷನ್ ಕಂಟಿನ್ಯೂ ಆಗಿದೆ. ಪಾಸ್ಟ್ ಲೈಫಲ್ಲಿ ಬಂದಿರುವಂಥವ್ರು ಕೂಡ ಕೆಲವೊಬ್ಬರ ಜೀವನದಲ್ಲಿ ಈ ಪಾಸ್ಟ್ ಲೈಫಲ್ಲೂ ಕೂಡ ಬಂದಿದ್ದಾರೆ ಅಂತ ಇಲ್ಲಿ ಬಂದಿರುವಂಥದ್ದು. ನೀವು ತುಂಬ ಸ್ಟ್ರಾಂಗ್ ಆಗಿ ಇದ್ದೀರಾ, ಮತ್ತು ಕೆಲವರು ನಿಮ್ಮದೇ ಆಗಿರುವಂಥ ರೂಲ್ಸ್ಗಳನ್ನು ನೀವು ಮಾಡ್ಕೊಂಡಿದ್ದೀರಾ ಅಂತ ಇಲ್ಲಿದೆ. ನಿಮ್ಮದೇ ಆಗಿರುವಂಥ ರೂಲ್ಸ್ ಇದೆ, ಯಾರಿಗೂ ಕೇರ್ ಮಾಡಲ್ಲ ಪರ್ಸನ್. ನಿಮಗೆ ಸಿಕ್ಕಿರುವಂಥ ಪರ್ಸನ್ ಆಗಿರ್ಬೋದು, ಇಲ್ಲ ನಿಮ್ಮದ ಆ್ಯಟಿಟ್ಯೂಡ್ ಆಗಿರ್ಬೋದು. ಒಂದು ಏನಂತ ಅಂದರೆ ಒಂದು ರೆಬಲ್ ಸ್ಟ ರೆಬಲ್ ಅಂದಿದ್ದೆ, ರೆಬಲ್ ಬಂದಿರೋದ್ರಿಂದ ನಿಮಗೆ ಇಲ್ಲಿ ಒಂದಿಷ್ಟು ಏನಂತ ಅಂದರೆ ಇಲ್ಲಿ ಅವ್ರು ನಡೆದಿದ್ದೇ ದಾರಿ ಆಗಿರುತ್ತೆ. ಅವ್ರು ಏನು ರೂಲ್ಸ್ ಮಾಡ್ತಾರೆ ಅದೇ ರೂಲ್ಸಲ್ಲೇ ಇರ್ತೀರ, ಆಯಿತಾ? ನೀವು ಇಲ್ಲಿ ಯಾರೂ ನಿಮ್ಮನ್ನು ಕಟ್ಟಾಕೋದಿಕ್ಕೆ ಆಗೋದಿಲ್ಲ. ಯೋಚನೆ ಮಾಡಿ, ನಿಮ್ಗೆ ಯಾರೂ ಇಲ್ಲಿ ಬಂದಿ ಮಾಡೋಕ್ಕಾಗೋದಿಲ್ಲ. ನಿಮಗೆ ನೀವೇ ಬಂದಿ ಮಾಡ್ಕೊಳ್ಳೋದನ್ನು ಬಿಡಿ. ನಿಮಗೆ ನೀವೇ ಇಲ್ಲಿ ಬಂದಿ ಮಾಡ್ಕೊಳ್ತಿದ್ದೀರಾ, ನಿಮಗೆ ನೀವೇ ರೂಲ್ಸ್ ಮಾಡ್ಕೊಳ್ತಿದ್ದೀರಾ, ನಿಮಗೆ ನೀವೇ ಇಲ್ಲಿ ನೆಗೆಟಿವ್ ಆಗಿ ಇದ್ದೀರಾ. ಹಂಗಾಗಿ ಅದರಿಂದ ಹೊರಗಡೆ ಬನ್ನಿ. ಆ ಕ ಏನೇ ಒಂದು ಇದ್ರೂ ಕೂಡ, ಏನೇ ಸಮಸ್ಯೆಗಳಿದ್ರೂ ಕೂಡ, ಅದಾಗೆ ಬಿಟ್ಟೋದ್ರೂ ಕೂಡ ನೀವು ನಿಮ್ಮದೇ ಆಗಿರುವಂಥ ರೂಲ್ಸಲ್ಲಿ ಇದ್ದೀರಾ. ಏನು ಏನು ನಡಿಬೇಕಾಗಿದೆ ಅದನ್ನ ಅದ್ರ ಕಡೆ ಫೋಕಸ್ ಮಾಡಿ. ನೀವು ನಿಮ್ಮ ಸಿಟ್ಟನ್ನು ಒಂದು ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಸಿಟ್ಟೇನಿದೆ, ನಿಮ್ಮ ಕಂಟ್ರೋಲ್ ಏನಿದೆ ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಒಂದು ಸ್ವಲ್ಪ ಲೇಸಿನೆಸ್ ಕೂಡ ಇರ್ಬೋದು. ನಿಮ್ಮ ಭ್ರಮೆಯಲ್ಲಿ ಬದುಕ್ತಾ ಇದ್ದೀರಲ್ವ, ಆ ಭ್ರಮೆಯಿಂದ ಒಂದಿಷ್ಟು ಲೇಸಿನೆಸ್ ನಿಮಗೆ ಬಂದಿರ್ಬೋದು. ನಿಮ್ಮ ಮುಗ್ಧತೆಯಿಂದ ಅವರು ಅದನ್ನು ಅಡ್ವಾಂಟೇಜ್ ಆಗಿ ತಗೊಂಡಿರ್ಬೋದು. ನೀವು ಸ್ಟ್ರಾಂಗ್ ಆಗೋದಕ್ಕೆ ನೀವು ಎಷ್ಟು ಬುದ್ಧಿವಂತಿಕೆಯಿಂದ ಇರ್ತೀರಾ ಅಷ್ಟು ಬುದ್ಧಿವಂತಿಕೆಯಿಂದ ಇದ್ದಷ್ಟು ಮಾತ್ರ ನೀವು ಅಲ್ಲಿ ಸ್ಟ್ರಾಂಗ್ ಆಗಿರೋದಕ್ಕೆ ಸಾಧ್ಯ, ಆಯಿತಾ? ಇಲ್ಲಿ ನಿಮ್ಮ ಲೇಜಿ ಲೇಸಿನೆಸ್ ಏನಿದೆ ಅದನ್ನು ಬಿಡಿ. ನಿಮ್ಮ ಮನಸ್ಸಲ್ಲಿ ಏನೇನು ಭಾವನೆಗಳು ಬರುತ್ತೆ, ತಲೆಯಲ್ಲಿ ಏನೇನು ಭಾವನೆಗಳು ಬರುತ್ತೆ, ಆ ಭಾವನೆಗಳನ್ನೆಲ್ಲ ಹೋಗೋದಕ್ಕೆ ಬಿಡ್ತಾ ಇಲ್ಲ. ನೀವು ಒಂದು ಸ್ಟಕ್ ಎನರ್ಜಿಲಿ ಇದ್ದೀರಾ, ಆ ಸ್ಟಕ್ ಎನರ್ಜಿಯಿಂದ ಹೊರಗಡೆ ಬನ್ನಿ. ನೀವು ಏನು ಮನಸ್ಸಲ್ಲಿ ಏನು ಹೋಗಿದೆ, ಒಂದು ರಿಲ್ಯಾಕ್ಸ್ನ ಮಾಡಿ, ಒಂದು ಮೆಡಿಟೇಷನ್ನ ಮಾಡಿ ನಿಮಗೆ, ಆಯಿತಾ? ಹಂಗೆ ಮಾಡೋದ್ರಿಂದ ನಿಮಗೆ ಒಂದಿಷ್ಟು ಶಾಂತ ಮನಸ್ಸು ಬರುತ್ತೆ, ಏನು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ತುಂಬ ಸ್ಟ್ರಾಂಗಾಗಿ ಇರಬೇಕು ನೀವು ಇಲ್ಲಿ. ತುಂಬ ಮುಗ್ಧತೆಯಿಂದ ಕೂಡಿದರೆ ನಿಮ್ಮ ಜೊತೆ ಯೂನಿವರ್ಸ್ ಇರ್ತಾರೆ. ಆದ್ರೂ ಕೂಡ ನೀವು ಹೋಗ್ತಾ ಇರೋವಂಥ ದಾರಿ ಸರಿ ಇಲ್ಲ ಅಂತ ಅಂದರೆ ಅವ್ರು ನಿಮ್ಮ ಜೊತೆ ಹೇಗೆ ಹೇಳ್ತಾರೆ ಹಾಗೆ ನಿಮ್ಮ ಜೊತೆ ಕಂಟಿನ್ಯೂ ಆಗ್ತಾರೆ. ಆ ನಮ್ಗೆ ಒಳ್ಳೇದು ಮಾಡ್ತಾರಲ್ವ ಯೂನಿವರ್ಸ್ ಅಂದ್ಕೊಂಡ್ರೆ ನೀವು ಅದನ್ನು ಡಿಸೈಡ್ ಮಾಡಬೇಕು. ನೀವು ಮುಂದೆ ಹೋಗ್ತಾ ಇರುವಂಥ ದಾರಿ, ನಾನು ಹೋಗ್ತಾ ಇದ್ದೀನಿ ದೇವ್ರೆ, ನನ್ನ ಜೊತೆ ನೀವು ಯಾವಾಗಲೂ ನಿಲ್ಲಿ ಅಂದರೆ ನೀವು ಹೋಗಿ ಎಲ್ಲೋ ಬೀಳ್ತಾ ಇದ್ದರೆ ನೀವು ಅವ್ರ ಅವ್ರ ಜೊತೆ ನೀವು ಇರ್ತಾರೆ, ಆಯಿತಾ? ನಮಗೆ ಒಳ್ಳೆ ದಾರಿನ ತೋರಿಸಿ ಅಂತ ಕೆಲವರು ಕೇಳೋದಿಲ್ಲ. ನಾವು ಹೋಗ್ತಾ ಇರೋ ದಾರಿ ಒಳ್ಳೇದಾಗಲಿ ಅಂತ ಅಂದ್ಕೊಳ್ತಿರೋ ಅದನ್ನು ಬಿಟ್ಟು ಇಲ್ಲಿ ನಾವು ಹೋಗ್ತಾ ಇರುವಂಥ ದಾರಿ ಕರೆಕ್ಟಾಗಿ ಇದ್ದರೆ ಅದನ್ನು ಸರಿ ಮಾಡಿಕೊಡಿ, ನೀವು ಹೇಗೆ ತೋರಿಸ್ತೀರ ಆ ದಾರಿಲಿ ಹೋಗ್ತೀನಿ ಅನ್ನೋರು ಕಡಿಮೆ ಜನ ಈ ಪ್ರಪಂಚದಲ್ಲಿ ನಾನು ನೋಡಿರೋ ಮಟ್ಟಿಗೆ, ಆಯಿತಾ? ಎಲ್ಲರೂ ಏನು ಅಂದ್ಕೊಡ್ತಾರೆ, ನಾನು ಈ ಜಾಗಕ್ಕೆ ಹೋಗ್ತಾ ಇದ್ದೀನಿ, ಇದನ್ನು ತಗೊಳ್ತಾ ಇದ್ದೀನಿ, ಇದರಿಂದ ಒಳ್ಳೇದಾಗಬೇಕು ಅನ್ನೋದು ತುಂಬ ಜನಗಳ ಮಾತುಗಳು ಕೂಡ ಇದಾಗಿರುತ್ತೆ. ಹಾಗಾಗಿ ನೀವು ಹೋಗ್ತಾ ಇರುವಂಥ ದಾರಿ ಕರೆಕ್ಟಾಗಿದೆಯಾ, ಯೂನಿವರ್ಸ್ ನಿಮಗೆ ಸಪೋರ್ಟ್ ಯಾಕೆ ಮಾಡ್ತಿದ್ದಾರೆ, ಏನು ನೀವೇನು ಮಾಡ್ತಾ ಇದ್ದೀರ ಅದಕ್ಕೆ ಸಪೋರ್ಟ್ ಮಾಡ್ತ, ನೀವೇನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀರ ಅದಕ್ಕೆ ಏಂಜಲ್ಸ್ ನಿಮ್ಗೆ ಸಪೋರ್ಟ್ ಮಾಡ್ತಿರ್ಬೋದು, ಯೂನಿವರ್ಸ್ ಸಪೋರ್ಟ್ ಮಾಡ್ತಾ ಇರ್ಬೋದು. ನೀವೇನು ಕೇಳ್ತಾ ಇದ್ದೀರಾ ಅದು ಕರೆಕ್ಟಾಗಿದೆಯಾ, ನಿಮಗೆ ಕಾನ್ಫಿಡೆಂಟ್ ಇದೆಯಾ, ಅದ್ರ ಕಡೆ ಫೋಕಸ್ ಮಾಡಿ ನೀವು, ಆಯಿತಾ? ನಿಮ್ಮ ಲೇಸಿನೆಸ್ನ ಬಿಡಿ. ನಿಮ್ಗೇನೋ ಒಂದು ಸಿಕ್ಕಿದೆ ಅಂದರೆ ನಿಮ್ಮ ಪ್ರೀತಿ ಬಗ್ಗೆ, ನಿಮ್ಮ ಒಂದು ಪ್ರೇಮ ಜೀವನದ ಬಗ್ಗೆ ಲೇಸಿನೆಸ್ ಏನಿದೆ ಅದನ್ನು ಬಿಡಿ, ಆ ಲೇಸಿನೆಸ್ನ ಬಿಡಿ, ಆಯಿತಾ? ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಂಡು ಮುಂದುವರೆದ್ರೆ ಮಾತ್ರ ನಿಮಗೆ ಮುಂದಿನ ಜೀವನದಲ್ಲಿ ಒಂದು ಒಳ್ಳೆ ದಾರಿ ಸಿಗುತ್ತೆ, ಒಂದು ಒಳ್ಳೆ ಬೆಳಕು ಸಿಗುತ್ತೆ. ಅನಲೈಸ್ ಮಾಡಬೇಕಾಗಿದೆ ನೀವು, ಅನಲೈಸ್ ಮಾಡಿ ಸ್ಟ್ರಾಂಗಾಗಿ ಇರಬೇಕಾಗಿದೆ ನಿಮ್ಮ ಪ್ರೀತಿ ವಿಚಾರದಲ್ಲಿ. ತುಂಬ ಸ್ಟ್ರಾಂಗಾಗಿ ಇರಬೇಕು ಅಂದರೆ ನೀವು ಅಲ್ಲಿ ಕಮ್ಯುನಿಕೇಟ್ ಮಾಡಲೇಬೇಕು, ನೀವು ಅವ್ರ ಜೊತೆ ಇರಲೇಬೇಕು. ನಿಮ್ಮ ಅವರನ್ನು ಬಿಟ್ಟು ನಾನು ಮುಂದೆ ಹೋಗ್ತೀನಿ ಅಂತ ಅಂದರೆ ಇಲ್ಲಿ ಅದಕ್ಕೆ ಬೇರೆ ನಿರ್ಧಾರಗಳನ್ನು ನೀವು ಮಾಡಬೇಕಾಗತ್ತೆ. ಇಲ್ಲಿ ನೀವಲ್ಲಿ ಸ್ಟ್ರಾಂಗ್ ಆಗೋದ್ರ ಬಗ್ಗೆ ನಾನು ಇಲ್ಲಿ ರೀಡಿಂಗ್ ತೊಗೊಂಡಿರೋದ್ರಿಂದ ನೀವು ಇಲ್ಲಿ ಒಂದಿಷ್ಟು ಪಾಸ್ಟಲ್ಲಿ ಏನು ನಡೆದಿದೆ ಅದನ್ನು ಸರಿ ಮಾಡಿಕೊಂಡು ಮುಂದುವರಿಬೇಕು ಅಂತ ಬಂದಿರುವಂಥದ್ದು. ಪಾಸ್ಟಲ್ಲಿ ಏನು ನಡೆದಿತ್ತು ಅದನ್ನು ಕ್ಲೀನ್ ಮಾಡ್ಕೊಳ್ಳಿ, ಏನೇನು ನಡೆದಿದ್ರು ಕ್ಲೀನ್ ಮಾಡ್ಕೊಳ್ಳಿ, ಸರಿ ಮಾಡ್ಕೊಳ್ಳಿ. ಆಗಿದೆ ಅಂತ ಒಂದು ಆ ಪಾಸ್ಟಲ್ಲಿ ಏನು ನಡೆದಿದೆ ಅದನ್ನು ಕ್ಲಿಯರ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಮುಂದಿನ ಜೀವನ ಹೇಗೆ ಮಾಡಬೇಕು ಅನ್ನೋದ್ರ ಕಡೆ ಫೋಕಸ್ ಮಾಡಬೇಕು. ಅದನ್ನು ಬಿಟ್ಟು ನೀವು ಅದರಲ್ಲೇ ಮುಳುಗೋಗಿದ್ರೆ ನಿಮಗೆ ಹೇಜ್ ಆಗೋಗ್ಬಿಡುತ್ತೆ, ಲೇಸಿನೆಸ್ ಜಾಸ್ತಿ ಆಗುತ್ತೆ, ಎಲ್ಲಿ ಹೋಗ್ತಾ ಇದ್ದೀನಿ ಅನ್ನೋ ದಾರಿ ನಿಮಗೆ ಕಾಣಿಸೋದಿಲ್ಲ. ಹಾಗಾಗಿ ನೀವು ಮಾಡಬೇಕಾಗಿರುವಂಥ ಕೆಲಸನ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೋಬೇಕು. ನೀವು ಸ್ಟ್ರಾಂಗಾಗಿ ಅನಲೈಸ್ ಮಾಡಬೇಕಾಗಿರುವಂಥದ್ದು. ಪಾಸ್ಟ್ ಲೈಫಲ್ಲಿ ಬಂದಿರುವಂಥವರಾಗಿದ್ರೂ ಕೂಡ ನಿಮಗೆ ನಿಮ್ಮ ಜೀವನದಲ್ಲಿ ಏನು ಮಾಡಬೇಕು, ಯಾವ ರೀತಿ ಫೋಕಸ್ ಮಾಡಬೇಕು ಅನ್ನೋದ್ರ ಕಡೆ ನೀವು ಹೆಚ್ಚಿನ ಗಮನನ ಕೊಡಬೇಕು ಅಂತ ಈ ರೀಡಿಂಗ್ ಹೇಳ್ತಾ ಇರೋದ್ರಿಂದ ಏನು ಮಾಡ್ತಾ ಇದ್ದೀರಾ ಅದ್ರ ಕಡೆ ಹೆಚ್ಚಿನ ಫೋಕಸನ್ನು ಮಾಡಿ. ಎಲ್ಲ ತಿಳಿದಿರುವಂಥವರೇ ನೀವು ಇಲ್ಲಿ ಅಂತ ಕೂಡ ಬಂದಿದೆ, ಅದರ ಕಡೆ ಫೋಕಸ್ ಮಾಡಿ ಅಷ್ಟೇ, ಆಯಿತಾ? Thank you so much. ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮಗೆ ಬೇರೆ ರೀತಿಯ ರೀಡಿಂಗ್, ನಿಮಗೆ ಬೇರೆ ರೀತಿಯ ಇನ್ನೂ ಬೇರೆ ರೀತಿ ಏನಾದರೂ ಬೇಕು ಅಂತ ಅಂದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಒಂದಿಷ್ಟು ಇಲ್ಲಿ ಇನ್ನೂ ಏನು ಹೇಳಬೇಕು ಅಂದರೆ ಪೊಲಿಟಿಕ್ಸ್ ಜಾಸ್ತಿ ಇದೆ. ಲಾಸ್ಟ್ ಒಂದು ಕಾರ್ಡನ್ನು ತೆಗೆದಿದ್ದಕ್ಕೆ ಬಂದಿರುವಂಥದ್ದು ಪೊಲಿಟಿಕ್ಸ್ ಜಾಸ್ತಿ ಇದೆ. ನಿಮ್ಮ ಮುಂದೆನೇ ಅವರು ಒಂಥರ ಇದ್ದಾರೆ, ಹಿಂದೆನೇ ಒಂಥರ ಇದ್ದಾರೆ. ತುಂಬ ಪೊಲಿಟಿಕ್ಸ್ ನಡೀತಾ ಇದೆ. ಬಟ್ ಹುಷಾರಾಗಿ ಅದನ್ನು ತಿಳ್ಕೊಳ್ಳೋದಕ್ಕೆ ಸೈಲೆಂಟಾಗಿ ತಿಳ್ಕೊಂಡು ಸೈಲೆಂಟಾಗಿ ಇರಬೇಕಾಗಿ ಇರಬೇಕು. ನೀವು ಸೈಲೆಂಟಾಗಿ ತಿಳ್ಕೊಂಡು ಸೈಲೆಂಟಾಗಿರಬೇಕು. ತುಂಬ ಎಕ್ಸ್ಪೀರಿಯನ್ಸ್ ಇರುವಂಥ ವ್ಯಕ್ತಿಗಳೇ ನೀವು ಆಗಿದ್ದೀರಾ ಇಲ್ಲಿ. ತುಂಬ ಇಲ್ಲಿ ನಿಮಗೆ ನೀವು ಸರಿಯಾಗಿರೋ ರೀತಿಯಲ್ಲಿ ಹೋಗ್ತಾ ಇದ್ರೂ ಕೂಡ ಇಲ್ಲಿ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಅಂದರೆ ಒಂದು ಟರ್ನಿಂಗ್ ಪಾಯಿಂಟ್ ಬರೋದಕ್ಕೆ ನಿಮಗೆ ಇಲ್ಲಿ ತುಂಬ ನೆಗೆಟಿವಿಟಿನೇ ಜಾಸ್ತಿ ಕಾಡ್ತಾ ಇದೆ. ನೀವು ಬದಲಾಗೋದಕ್ಕೆ ಬಿಡ್ತಾ ಇಲ್ಲ ಇಲ್ಲಿ, ಆಯಿತಾ? ಆದ್ರೂ ಕೂಡ ನೀವು ಸ್ಟ್ರಾಂಗಾಗಿ ಬದಲಾಗಬೇಕು. ಇದೆಲ್ಲ ಭ್ರಮೆಗಳನ್ನು ತೆಗೆದು ಹಾಕಬೇಕು. ತೆಗ್ದಾಕಿ ನೀವು ಮುಂದುವರೆದ್ರೆ ಮಾತ್ರ ನಿಮಗೆ ಒಂದು ಒಳ್ಳೆ ರೀತಿಯ ಒಂದು ಜ್ಞಾನ ಮತ್ತು ಸರಿಯಾಗಿರೋ ರೀತಿಯಲ್ಲಿ ದಾರಿ ಸರಿಯಾಗಿರೋ ರೀತಿಯಲ್ಲಿ ದಾರಿ ನಿಮಗೆ ಸಿಗುತ್ತೆ, ಆಯಿತಾ? Thank you so much. ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.